ಅಯ್ಯೋ, ಇದು ನನ್ನ ರಾಜಿ ಇದ್ದಂಗೆ ಐತಲ್ಲ, ಇಲ್ಲೇನು ಮಾಡಾಕತ್ತಾಳು? ಏನಾತಿಕ್ಕಿಗೆ ಅಳಾರಂಗ ಕಾಣಕತ್ತಾಳು? ಏನಾರ ಆತನ ಮತ್ತೆ? ನೋಡ್ತೀನಿ ತಡಿ. ರಾಜಿ,
ಅಯ್ಯೋ, ನನ್ನ ಗಂಡ ಎಲ್ಲ ಕೇಳಿಸ್ಕೊಂಡಾನ. ಇವ್ ಯಾವಾಗ ಇಲ್ಲಿ ಬಂದ? ನಾನು ನೋಡಿದ್ರ ಹಿಂಗೆ ರೋಡ್ನಾಗ ಕುಂತಾನ. ಅಯ್ಯೋ, ಏನ್ ಅನ್ಕೊಂಡ ಏನೋ, ಎಲ್ಲ ನೋಡ್ಬಿಟ್ಟ ಏನೋ. ಯವ್ವ, ಎದೆ ಡಗ್ ಡಗ್ ಅಂತ ಹೊಡ್ಕೊಳಕತ್ಬಿಟ್ಟತಿ. ಅಯ್ಯೋ ರೀ, ನೀವು ಇಲ್ಲಿ ಏನ್ ಮಾಡಾಕತ್ತೀರಿ?
ಅದನ್ನ ನಾನು ನಿನ್ ಕೇಳ್ಬೇಕು. ನೀನು ಇಲ್ಲಿ ರೋಡ್ನ್ಯಾಗ ಕುತ್ಕೊಂಡು ಅಳಾಕತ್ತಿದಿ, ಏನಾತಂತದ? ಏನ್ರ ಆತನ?
ಆ, ಅಯ್ಯೋ ಅದ ಕಾಲ್ ಜಾರೆ ಎಡವಿ ಬಿದ್ದುಬಿಟ್ನಿ. ಭಾಳ ಕಾಲು ನುಸಾದೈತ, ಯಾರು ಎಬ್ಸಾಕು ಬರಲಿಲ್ಲ. ಅದಕ್ಕೆ ಕುಂತ್ಕೊಂಡು ಅಳಾಕತ್ತಿದ್ನಿ ಭಾಳ ನುಸದಕ್ಕೆ, ಹೇಳಕ್ಕೂ ಆಗತ್ತಿಲ್ಲ ರೀ. ಒಂದಿಟ್ಟು ಎದುತ್ತಾರನ?
ಅಯ್ಯ, ನನ್ನ ಹೆಂಡತಿ ನಾ ಎಬ್ಸಂಗಿಲ್ಲ ಅಂತಾನೇನು? ನಾನು ಏನಾತು, ಯಾಕೆ ಅಳಾಕತ್ತಾಳು ಅಂತ ಹೇಳಿ ಒಂದು ಕ್ಷಣ ಗಾಬರಿನ ಆಗ್ಬಿಡ್ತು. ಅಯ್ಯೋ, ಅದು ರೋಡ್ ಮೇಲೆ ಕುತ್ಕೊಂಡು ಇಲ್ಲಿ ಏನು ಮಾಡಕ್ಕೆ ಬಂದಿದ್ ನೀನು?
ಹಿಂಗ ಇವ್ರ ಮನೆಗೆ ಹೊಂಟೀನಿ ಶಾಂತವಕ್ಕವ ಮನೆಗೆ, ಸಿಗ್ತಾಳಂತ ನೋಡಾಕ ಹೊಂಟಿದ್ನಿ. ಎಡಿದಕಿನಂದ್ರ ಬಿದ್ದು ಬಿಟ್ನಿ. ಮತ್ತೆ ಇನ್ನೇನು ಮಾಡೋದು, ಅದಕ್ಕೆ ಇಲ್ಲೇ ಕುಂತಿಂದ ಹೇಳಾಕ ಬರ್ವಾತ, ಮೊಣಕಾಲ ಹಿಡ್ಕೊಂಡ್ಬಿಡ್ತು.
ಅಯ್ಯೋ ಹೌದನ? ಸರಿ ನಡಿ, ಎತ್ತುತ್ತನ ತಾಕೈ ಹೇಳ, ಹತ್ತಿರ ಹೇಳ ಸಾವಕಾಶ.
ಅಯ್ಯೋ, ಯಾವಾಗ ಗಾಬರಿನ ಆಗಿತ್ತು ನನಗರ. ಎದಿ ಹಂಗ ಡೌ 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 ಅಂತ ಹೊಡ್ಕೊಳಕತ್ತ ನಂಗೆ ಒಂದ ಸಮನ ನಾನ್ ಸ್ಟಾಪ್ ಹಂಗೆ. ಹಾಂ, ಸಮಾಧಾನ ಮಾಡ್ಕೋಬೇಕಿವ, ಸಮಾಧಾನ ಮಾಡ್ಕೋಬೇಕು. ಇವೆಲ್ಲ ಕೇಳಿಸ್ಕೊಂಡ್ಬಿಟ್ಟೇನೋ ಅನ್ಕೊನಿ, ಏನು ಕೇಳಿಸ್ಕೊಂಡಿಲ್ಲ. ದೇವ್ರು ಏನೂ ಗೊತ್ತು ಮಾಡಿಕೊಟ್ಟಿಲ್ಲ. ದೇವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ಬೇಕು ನಾನು. ರೀ, ನನಗೆ ಯಾಕೋ ಭಾಳ ಬೇಜಾರಾಗತ್ತೈತ್ರಿ, ಭಾಳ ಬೇಜಾರಾಗತ್ತೈತಿ ನನಗೆ. ಮನ್ಸಿಗೆ ಸಮಾಧಾನ ಇಲ್ದಂಗೆ ಆಗತ್ತು. ಏನು ಮಾಡ್ಬೇಕಂತ ಒಂದು ತಿಳಿವಲ್ದಂಗೈತ್ರಿ.
ಯಾಕೆ ನನ್ನ ಮುದ್ದಿನ ಹೆಂಡತಿ, ಏನಾಯ್ತು ನಿನಗೆ? ಬೇಜಾರಾಗುವಂಥದ ಯಾರ ಏನ್ರ ಅಂದ್ರನ? ಆ ಹೇಳ, ನನ್ನ ಮುಂದೆ ಹೇಳ, ಅದು ಯಾಕೆ ಅಂಜಿಕೆ ನಿನಗೆ?
ಇಲ್ಲ ರೀ, ಯಾರೇನು ಅಂದಿಲ್ಲ. ನನಗೆ ಏನೋ ಗೊತ್ತಿಲ್ಲ, ಭಾಳ ಬೇಜಾರಾಗತ್ತೈತಿ. ನಾನು ನಿಮಗೆ ತಕ್ಕ ಹೆಂಡತಿ ಅಲ್ಲ ಅಂತ ಅನ್ಸಾತ್ರ ನನಗೆ. ನೀವು ನೋಡಿದ್ರೆ ಇಷ್ಟು ಒಳ್ಳೆಯವರು, ನಾನು ನಿಮಗೆ ಸರಿ ಅಲ್ಲ ಅಂತ ಅನ್ಸಾತ್ ನನಗೆ.
ಅಯ್ಯ ನಿನ್ನ ಹುಚ್ಚಿ, ಯಾರು ಹೇಳಿದ್ ನಿನಗೆ ಹಂಗೆ? ನನ್ನ ಇರು ಇದಕ್ಕೆ ಅಂದ ಚಂದಕ್ಕೆ ನಿನ್ನಂಥ ಹುಡುಗಿ ಸಿಕ್ಕಿದ್ದ ಹೆಚ್ಚಿಂದ ಗೊತ್ತೇನ? ನಿನ್ನ ಒಂದ ಮಾತು ಕೇಳ್ಕೊಡ್ದಂದ್ರೆ ನೀವು ಒಪ್ಕೊಂಡಿಲ್ಲ, ನನಗೆ ಎಷ್ಟು ಖುಷಿ ಆಯ್ತು ಗೊತ್ತೇನವಾಗ? ಆ ಖುಷಿಗೆ ಕಾಲನೇ ಇಲ್ಲಾಕಿಲ್ಲ. ಆಮೇಲೆ ನಿತ್ಯ ಒಂದು ಗಂಟು ಬಿದ್ದಾಳು. ಏನು ಮಾಡೋಕ್ಕಾಗ್ತತಿ? ನಾನು ಹಣೆ ಬರ್ದಾಗ ಇಬ್ರು ಹೆಂಡ್ತ್ಯಾರಂತ ಯಾಕೆ ಬರ್ದತ್ತೋ ಏನೋ. ನೀನು ಒಬ್ಬಾಕೆ ಆಗಿದ್ರೆ ನಿನ್ನ ರಾಣಿ ಹೆಂಗೆ ನೋಡ್ಕೋತಿದ್ನಲ್ಲ ನಾನು. ಈಗಾದರೂ ಏನು ಕಡಿಮೆ ಆಗೈತಿ? ನಿನ್ನ ಅದಕ್ಕಿಂತ ಚಂದ ನೋಡ್ಕೋತೇನೆ ನಾನು. ಆಕೆಗೂ ಏನೋ ಒಂದು ಕೊಡೋದ್ರಾಗ ಒಂದಷ್ಟು ಮಾಡಬೇಕಾ, ಏನು ಮಾಡೋಕೆ ಆಗಂಗಿಲ್ಲ. ಅವ್ವ ಬಿಡಂಗಿಲ್ಲಲ್ಲ, ಅದಕ್ಕೆ ನಡಿ ಮನೆಗೆ ಹೋಗೋನು. ಮತ್ತು ಅವ್ವ ಕಾಯ್ತಿರ್ತಾಳ ಅದಕ್ಕೆ.
ಯಾಕ್ರಿ ಬರೀ ಅದಕ್ಕೆ ಅದಕ್ಕೆ ಅನ್ನಕತ್ತೀರಿ? ಏನಾತು? ಏನಾರ ಮನಸ್ಸಿನ ಕೊರಿಯಾತನ? ಇಲ್ಲಾಂದ್ರೆ ನೀವು ಕುಡಿದು ಬಂದರೇನ? ಅದು ಅಂದ್ರೆ ನೀವು ಅದಕ್ಕೆ ಅದಕ್ಕಂತೆ ಹಿಂಗೆ ಜಾಸ್ತಿ ಮಾತಾಡ್ತೀರಿ. ಇಲ್ಲಾಂದ್ರೆ ನೀವು ಹಿಂಗೆ ಮಾತಾಡಂಗಿಲ್ಲಪ್ಪ, ಯಾಕೋ ಏನೋ.
ಏ ಇಲ್ಲವಾ, ನಾನು ಕುಡ್ದೇ ಇಲ್ಲ. ಬೇಕಿದ್ರೆ ವಾಸನೆ ನೋಡ್ತೀಯೇನ? ತೋರಿಸ್ಲೇನ ವಾಸನೆ?
ಆಯ್ತು ನಡೀರಿ, ಮನೆಗೆ ಹೋಗೋಣ, ನಂಗೂ ನಿಲ್ಲಕ್ಕಾಗತ್ತಿಲ್ಲ.
ಸರಿ ನಡಿ.
ಈ ಬಾಂಡಿ ಎಲ್ಲ ನಾನು ತಿಕ್ಬೇಕನ? ಈಗ ಅಕ್ಕ ಎಲ್ಲಿ ಹೋದ್ಲು? ಈಗ ರಾಜಿ ಅಕ್ಕ ಬರೀ ಅಡ್ಡಾಡ್ಕೊಂತ ಹೋಗಾಕಿ, ನಾನಾದ್ರ ಮನೆ ಕೆಲಸ ಎಲ್ಲ ಮಾಡ್ಕೊಂತ ಕುಂದ್ರಬೇಕೇನಿಲ್ಲಿ? ನಾನ್ಯಾಕೆ ಮಾಡ್ಲಿ? ನನಗೂ ಆಗಂಗಿಲ್ಲ. ಸರಿ ಆ ಕಡೆ ನಾನು ಎದ್ದು ಹೋಗ್ತೇನೆ, ಬೇಕಿದ್ರೆ ಅಕ್ಕೆ ಬಂದು ತೊಳ್ಕೊಳ. ಯಾಕ ನನಗೊಬ್ಬಕ್ಕೆ ಬರ್ದಿಟ್ಟೆ ಎಲ್ಲ. ಹೌದು, ಆಕೆ ಎಲ್ಲಿ ಹೋದ್ಲು? ಸಿಗ್ಲೇ ಇಲ್ಲಲ್ಲ. ಆಕಿನ ಅಲ್ಲಿ ತನ ಹಿಂಬಾಲ್ಸ್ಕೊಂತ ಹೋಗೀನಿ, ಅಷ್ಟಾದ್ರೂ ನನಗೆ ಸಿಗದೆ ಹೆಂಗೆ ಹೋದ್ಲಾಕಿ? ಎಲ್ಲಿ ಹೋದ್ಲು? ಎಲ್ಲಿ ಮಾಯ ಆದ್ಲು? ನಾನು ಆಕಿನ ಬಿಡಬಾರ್ದಾಗಿತ್ತ. ಒಂದಿಟ್ಟಿಟ್ಟು ಅತ್ತಾಗಿತ್ತಾಗ ನೋಡ್ದಂಗ ಆಕಿನ ನೋಡ್ಬೇಕಾಗಿತ್ತು ನಾನು. ಏನೇನೋ ಎಡವಿದಂಗಾತು, ಬಗ್ಗಿ ಕೆಲಸ ಚಪ್ಪಲ್ ಸರಿ ಮಾಡ್ಕೊಳ್ರಾಗ ಅಂದ್ರೆ ಎಲ್ಲಿ ತಪ್ಪಿಸ್ಕೊಂಡ್ಲೋ ಏನೋ. ಇಲ್ಲಾಂದ್ರೆ ಇವತ್ತಾಕಿ ನನಗೆ ಸಿಕ್ಕಾಕೊಂಡ್ಬಿಡ್ತೀವಿ ಕೈಗೆ. ಆಕಿನ ಕೇಳಿ ಕೇಳ್ತಾನೆ ತಡಿ, ಮನೆಗೆರ ಬರ್ಲಿಕ್ಕೆ. ಹ್ಞೂ ಎಲ್ಲಿ ಹೋಗಿದ್ದಕ್ಕ ಅಂತೇಳಿ. ಇಲ್ಲಿ ನೋಡಿದ್ರೆ ಆ ರಮೇಶಣ್ಣನ ಜೊತೆಗೆ ಹಂಗೆ ಜಗಳ ಮಾಡತ್ತಿದ್ಲು ಬಾಗಲ್ಲ ನಿಂತ್ಕೊಂಡು. ಅತ್ತಿ ಮಾವ ನಾವೆಲ್ಲ ಹೋಗೋಣಂದ್ರೆ ಸುಮ್ಮನೆ ಆಗ್ಬಿಟ್ಲು, ಅಲ್ಲೇ ಮಾತು ಚೇಂಜ್ ಮಾಡಿಬಿಟ್ರು. ಯಾಕೆ ಅನ್ಬೇಕು? ಇವ್ರಿಬ್ರ ಮಧ್ಯೆ ಏನು ನಡೆಯದತಿ ಒಂದು ಗೊತ್ತಾಗೋತ್ತಲ್ಲ, ತಿಳ್ಕೊಬೇಕಲ್ಲ ಹೆಂಗಾರ. ಏನ್ಮಾ, ಏನು ಯೋಚನೆ ಮಾಡ್ಕೋತ ಕುಂತಿದ್ದಿ? ಬಾಂಡೆ ತಿಕ್ಕಂದ್ರ ಬರೀ ಮುಂದೆ ಕುಂತ ಕಾಸ ಯೋಚನೆ ಮಾಡ್ಕೋತ ಗದ್ದದ ಮ್ಯಾಗ ಕೈ ಇಟ್ಕೊಂಡು ಕುಂತ ಬಿಟ್ಟಿಯಲ್ಲ, ಯಾರು ತಿಕ್ತಾರ ಇವನು? ಅತ್ತವ, ನಾನು ಇವತ್ತ ರಾಜಿ ಅಕ್ಕನ ಒಂಥರ ನೋಡೀನಿ. ನನಗೆ ಯಾಕೋ ರಾಜಿ ಅಕ್ಕನ ಮೇಲೆ ಅನುಮಾನ ಬರಾಕತ್ತತಿ. ನೀ ಹೇಳಿದ್ದು ಕರೆ ಅನಿಸ್ತದ ನನಗೆ. ನಿನಗೆ ಯಾವುದೋ ಒಂದು ಮುದೇಕಿ ಹೇಳಿಲ್ಲಂತೀಯಲ್ಲ, ಆಕಿ ಅಂತೆ ಕರ್ಕೊಂಡೋಕೆ ನನ್ನ. ನಾಕಿ ಜೊತೆ ಸ್ವಲ್ಪ ಮಾತಾಡ್ಬೇಕು. ಏನು ಹೇಳಾತಿ ನೀನು? ಆ ಮುದೇಕಿ ಅಂತಕ ಆಕಿ ಅಂತಕ ನಿನ್ನೇನ ಕರ್ಕೊಂಡು ಹೋಗ್ಬೇಕು? ಆ ಸಾವಿತ್ರಿ ಅಂತಕ ಅಕ್ಕಿ ಅಂತಕ ನಿಂದೇನು ಕೇಳೋದೈತಿ? ಏನು ಕೇಳ್ತಿ ಆಕಿ ಅಂತಕ? ಆಕಿ ಹೇಳಿದ್ದೀನಿ ನಿನಗೆ ನಂಬಿಕೆ ಬರಾಕತ್ತೇನ? ಅತೆವ, ನೀ ನಾನು ಕರ್ಕೊಂಡು ಹೋಗತ್ತಮ್ಮ, ನಾನು ಅವ್ರ ಜೊತೆ ಮಾತಾಡ್ಬೇಕಂತನು. ಇವನ್ ಬಂದು ತಿಕ್ತಾನ. ನಾನು ಇವಾಗ ಕರ್ಕೊಂಡು ಹೋಕ್ಕೇನ? ನಾನು ಅವ್ರನ್ನ ಭೇಟಿ ಆಗ್ಬೇಕು. ನಾನು ಅಲ್ಲಿ ಬೇಕಾದ್ರೆ ಅವ್ರ ಮನೆ ತೋರಿಸಿ, ನೀನು ಬೇಕಾದ್ರೆ ಬಂದ್ಬಿಡು. ನಾನು ಒಂದಿಟ್ಟು ಅವ್ರ ಜೊತೆ ಮಾತಾಡ್ಬೇಕಲ್ಲ, ಕರ್ಕೊಂಡು ಹೋಗತ್ತೆಮ್ಮ. ಅಲ್ಲ, ಅವ್ನು ಬಾಂಡ್ಯಾರ ತಿಕ್ಕ ಕರ್ಕೊಂಡು ಹೋಗ, ನೀವು ಇಲ್ಲಿ ಬಿಟ್ಟೆ ಹೆಂಗೆ ಕರ್ಕೊಂಡು ಹೋಗಂತೆಲ್ಲ ನಿತ್ತಿ? ಮೊದಲು ತಿಕ್ಕ ಬಡ ಬಡ ತೊಳೆದಿಟ್ಟು ಕಾಸು ಬಾ. ಅಯ್ಯೋ, ಇವನ್ ಆಮೇಲಾರು ತೊಳ್ಯಾಕ ಬರ್ತೈತಿ. ನನ್ನ ತಲೆಯಾಗ ನೂರ ಎಂಟು ಆಲೋಚನೆ ಓಡಾಕತ್ತಾವ. ಅದಕ್ಕೆ ನಾನು ಸರಿಯಾಗಿ ಉತ್ತರ ಹಿಡಿಬೇಕಂದ್ರ ನಾನೀಗ ಇವನ್ ಬಂದು ಆಮೇಲೆ ತಿಕ್ತಾನೆ ನಡಿ, ಈಗ ನಾನು ಕರ್ಕೊಂಡು ಹೋಗು. ನನಗೆ ಒಂದಿಟ್ಟು ತಲೆ ನುಸಾದಿ ಚಿಂತೆ ಮಾಡಿ ಮಾಡಿ ಗೊತ್ತೇನು ನಿನಗೆ? ನಡಿ, ಈ ವಯಸ್ಸಿನಾಗ ತಲೆನೋವು ಬಂದ್ರೆ ಕಡಿಮೆ ಆಗಂಗಿಲ್ಲ ಜಲ್ದಿ. ಮತ್ತೆ ಬಿ ಪಿ ಶುಗರ್ ಚಾಲೋ ಆಕ ನನಗೆ ಮತ್ತೆ. ನಡಿ. ಸರಿ ಸರಿ ಬಾ. ಏನು ಹುಚ್ಚೋ ಏನೋ, ಏನಾರ ತಲೆಯಾಗ ಇಟ್ಕೊಂಡು ಕುಂದಿರ್ತಾ ಮತ್ತೆ ಹಂಗ ಹಿಂಗ ಅಂತ. ನಡಿ ಹೋಗುನು.
ಯವ್ವ ನಿತ್ಯ, ಏನು ಮಾಡತ್ತೀರಿ? ಎಲ್ಲದರಿ? ಮನ್ಯಾಗ ಯಾರೋ ಒಬ್ರು ಕಾಣ್ಸವಾರಿ, ಎಲ್ಲಿ ಹೋದ್ರಿ ಎಲ್ಲಾರು?
ಅಯ್ಯೋ, ಮಾಮ ಬಂದಂಗೈತಿ. ಇವತ್ತು ನನಗೇನು ಹೋಗಕ್ಕಾಕತ್ತೋ ಇಲ್ಲೋ. ಹಾ ಮಾಮ, ಇಲ್ಲೇ ಅದೇ ನೀ ಇತ್ತಿಲ್ಲಾಗ. ಅತ್ತೆ ಮನೆ ಇಲ್ಲೇ ಅದಾಳ.
ಅಲ್ಲಿ ಏನು ಮಾಡತ್ತೀರಿ? ತಡ್ರಿ, ಅಲ್ಲೇ ಬನ್ನಿ. ಯವ್ವ ನಿತ್ಯ, ಇಲ್ಲೇನು ಮಾಡಕತ್ತೀರಿ? ಇಲ್ಲಿಂತ ಹಿಂಗೆ ಎಲ್ಲಿಗೋ ಹೊಂಟಂಗಿತ್ತು.
ಹ್ಞೂಪ, ಇಲ್ಲೇ ಮನ್ಯಾಗ ಕುಂತು ಕುಂತು ಬೇಜಾರಾಗೈತೆ. ಆಕೆ ನಮ್ಮ ಗಿಡ ಸಾವಿತ್ರಿಗಳು ಮನೆಗೆ ಹೋಗಿ ಬರ್ಬೇಕಂತೇಳಿ ಹೊಂಟಿದ್ದು ನೋಡ್ದ, ಅಟ್ರಾಗ ನೀ ಬಂದಿ. ರಾಜ ಎಲ್ಲಾರ ಅದಾಳನ ಮನ್ಯಾಗ? ಬೆಳಗಿಂದ ಕಾಣಿಸೋಳ, ಎಲ್ಲಿ ಹೋದ್ಲೋ ಏನೋ. ಬರೀ ಪಿರಿ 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 ಅಡ್ಡಾಡ್ದ ಕೆಲಸಕ್ಕಿದ. ಒಂದೇನಾರ ಮನ್ಯಾಗ ನೆಟ್ಟಗೆ ಇದ್ದ ಕೆಲಸ ಕೆಲಸ ಎಲ್ಲ ಮಾಡ್ಯಾಳಂದಿ ನೀನು. ಹ್ಞೂ, ಬರೀ ಅಲ್ಲಿ ಅಡ್ಡಾಡಿನಿ, ಇಲ್ಲಿ ಅಡ್ಡಾಡಿನಿ, ಅದನ್ನ ತನ್ನಿ ಇದನ್ನ ತನ್ನಿ, ಬರೀ ಇಂಥದ ಆತ ಕಿರ್ಕಿತೀವಿ.
ಅಲ್ಬಿ ಇವ ರಾಜಿನ್ ಕಂಡ್ರೆ ಹಂಗ್ಯಾಕೆ ಮಾಡ್ತಿದ್ದಿ? ಆಕೆಲ್ಲೋಗಿದ್ಲು? ಅವ್ರ ಗೆಳತಿ ಮನೆಗೆ ಹೋಗಿದ್ಲು, ಬರುವಾಗ ನನ್ನ ಜೊತೆನ ಬಂದ್ಲಲ್ಲ, ಕರ್ಕೊಂಬಂದನಲ್ಲ. ಅಲ್ಲಿ ಎಡಿ ಬಿದ್ದಿದ್ಲು ಪಾಪ, ನಾನು ಕರ್ಕೊಂಬಂದನ ಆಕಿನ. ನೀ ನೋಡಿದ್ರೆ ಹಿಂಗೆ ಅಂತಿದ್ದಿ. ಆ, ಪಾಪ ಹೇಳಾಕ್ ಬರತ್ತು ಕುಂದ್ರಾಕ್ ಬರತ್ತು, ಕಾಲ ಹೊಳಿ ಬಿಟ್ಟು ಬಾತ್ ಬಾವು ಬಾತ್ ಬಿಟ್ಟತಿ.
ಮಾಮ, ರಾಜಿ ಅಕ್ಕ ನಿನ್ ಜೊತೆ ಬಂದಿದ್ಲ? ಹೆಂಗ್ ಬಂದ್ಲು? ಯಾವಾಗ ಬಂದ್ಲು?
ಈಗ ಬಂದ್ಲಲ್ಲ, ಯಾಕೆ ಏನಾತ? ನೀನೇನಾರ ಆಕೆ ಜೊತೆ ಹೋಗಿದ್ದೇನ?
ಏ ಇಲ್ಲ ಮಾಮ, ನಾನು ಹೋಗಿರ್ಲಿಲ್ಲ. ಕೇಳಿನ ಅಕ್ಕ ಬೆಳಿಗ್ಗಿಂದ ಕಾಣಿಸ್ಲಿಲ್ಲಲ್ಲ, ಈ ನಿನ್ನ ಜೊತೆ ಕೆಲ್ಸಕ್ಕೆ ಬಂದಿಲ್ಲೇನು ಅನ್ಕೊಂಡು ನಾನು, ಅದಕ್ಕೆ ಕೇಳಿದ್ನಷ್ಟ.
ಏ ಇಲ್ಲ, ನನ್ನ ಜೊತೆ ಬಂದಿರಲಿಲ್ಲ. ಅಲ್ಲೇ ನಾ ಕೆಲಸ ಮಾಡುವ ಅಲ್ಲಿ ಅವ್ರದ್ದು ಒಂದು ಗೆಳತಿ ಮನೆ ಇತ್ತಲ್ಲ, ಅಲ್ಲಿಗೆ ಹೋಗಿದ್ಲ, ಬರುವಾಗ ನನ್ನ ಜೊತೆನ ಬಂದ್ಲು.
ಎದಕ್ಕೆ ಹೋಗಿದ್ಲಂತ? ಈಗ ಏನು ಮಾಡಕ್ ಹೋಗಿದ್ಲಂತ? ಹೇಳಿ ಕೇಳ, ಹೋಗಕ್ಕೆ ಬರಂಗಿಲ್ಲ ಏನಕ್ಕಿಗೆ?
ನನಗೆ ಹೇಳಿದ್ಲು ಯವ್ವ, ಬೆಳಿಗ್ಗೆ ಹೇಳಿದ್ಲು, ನಾನು ಆತು ಹೋಗಿ ಬಾ ಅಂತ ಹೇಳಿನಿ. ಹ್ಞೂ ಅಂತ ಹೋಗಿ ಬಂದ್ಲು. ನೀ ನೋಡಿದ್ರೆ ನೀನು ಹೇಳೋಬೇಕು, ಅವ್ರಿಗೆ ಹೇಳೋಬೇಕು, ಏನು ಎಲ್ಲಾರು ಹೇಳ್ಕೊಂತ ಕುಂದ್ರಾಕ ಏನು ಮದುವೆ ಹೊಂಟಾಳೇನು? ನಡಿ ಚೆನ್ನಾಗಿ ನಾನು ಒಂದಿಟ್ಟು ಚಾ ಮಾಡ್ಕೊಡ್ಬಾ ನಿತ್ಯ ಆಕಿಗೆ, ನಿಮ್ಮ ಅಕ್ಕ ಕಾಲಿಗೆ ಆರಾಮಿಲ್ಲ, ಆ, ಕಾಲೆಲ್ಲ ಬಾತ್ ಬಿಟ್ಟತಿ, ಒಂದಿಟ್ಟು ಚಾ ಮಾಡ್ಕೊಡ್ಬೇಕು ಅಂತಕಪ್ಪ.
ನಾವು ಹೊರಗೆ ಹೊಂಟಿದ್ದಲ್ಲ ಮಾಮ. ಸರಿ ಆಯ್ತು, ಮಾಡ್ಕೊಡ್ತೀನಿ ಬಿಡು. ಹೊರಗೆ ಹೊಂಟಿದ್ದು ಸ್ವಲ್ಪ ರಾಜ ಕಡೆಯಿಂದ ಮಾಡಿಸ್ಕೊಂಡು ಕುಡಿಬೇಕಿಲ್ಲ? ಹಾಂ, ಈ ಇವತ್ತು ಹೋಗಿ ನಿತ್ಯ ಮಾಡಿಕೊಡು. ಮತ್ತೆ ಇನ್ನೇನು ಮಾಡೋದು? ಅದು ಏನಾರ ಒಂದು ರೋಗಿಷ್ಟವ ಏನಾರ ಮಾಡ್ಕೊಂತಾನೆ ಇರ್ತೈತಿ. ಹೋಗಿ ಒಂದಿಟ ಮಾಡಿಕೊಟ್ಟು ಬಾ ಪಟ್ಟಂತೆ. ಆತತ್ತೆಮ್ಮ. ಅತ್ತೆಮ್ಮ, ನಿಂಗೆ ನಿಂಗೆ ಬೇಡನ? ಯವ್ವ, ಎಲ್ಲ ಬಿಟ್ರೆ ನಡೀತೈತಿ, ಚಾ ಬಿಟ್ರಾಗ ಹಂಗಿಲ್ಲ. ನನಗೊಂದು ಕಪ್ ಮಾಡ್ಕೊಂಡ ಬಾ ಅತ್ತ, ಕುಡ್ದು ಕಸ ಹೋದ್ರಾತಂತ. ಮತ್ತೆ ಅಕ್ಕಿ ಮನೆಗೆ ಹೋದಾಗ ಎಲ್ಲಿ ಕುಡ್ಕೊಂತ ಕುಂದ್ರೂ ಅವ್ರು ಮಾಡ್ಕೊಡ್ತಾರ ಇಲ್ಲ, ಮತ್ತೆ ಜಿಕ್ಕವಾಕಿ ಇಲ್ಲೇ ಕುಡ್ದ ಹೋಗ್ಬಿಡೋಣಂತ. ಆಯ್ತತ್ತೆಮ್ಮ, ಮಾಡ್ಕೊಂಡು ಬರ್ತಾನಂತ. ನನಗೆ ಅಕ್ಕ ಸುಳ್ಳು ಹೇಳ್ತಾಳಂತ ಅನಿಸ್ತತಿ ಮಾಮಾಗ. ಆಕೆ ಅಲ್ಲಿ ಹೋಗಿರ್ಲಿಲ್ಲ, ಆಕೆ ಎಲ್ಲೂ ಹೋಗಿದ್ಲ. ಆಕೆ ಅವನ ಭೇಟಿ ಹಾಕಾನಂತ ಅಂದಿದ್ಲು. ನನ್ನ ಕೈಯಿಂದ ತಪ್ಪಿಸ್ಕೊಂಡು ಅವನು ಭೇಟಿ ಆಗಕ್ಕೆ ಹೋಗಿದ್ಲು. ಸಿಗ್ಲಕ್ಕಿ ಕೇಳ್ತಾನ, ಆಕಿನ ಬಿಡಂಗೇ ಇಲ್ಲ ನಾನು. ಓ ಹುಚ್ಚುಮೂಳ ಇಲ್ಲೇ ಕುಂತಾಳ, ನನ್ನನ್ನು ಪಾಲ ಮಾಡ್ಕೊಂಡು ಬರ್ತೇನೆ. ಹ್ಞೂ, ನಿನಗ ಮಾಡ್ತಾನ ತಡಿ. ಏನೈತ್ಯಾ, ಹೋಗಿದ್ದ ಕೆಲಸ ಆಯ್ತೇನ? ಏನು ಕೆಲಸ ಅಕ್ಕ? ನಾನೆಲ್ಲಿ ಹೋಗಿದ್ನಕ್ಕ? ಮನ್ಯಾಗ ಐತ್ನಿ. ನೀ ನೋಡಿದ್ರೆ ಹಿಂಗೆ ಕೇಳಾಕತ್ತಿದಿ, ನೀ ಎಲ್ಲಿ ಹೊರಗೆ ಹೋದಾಕಿ? ನಾನು ಕೇಳತ್ತೀರ ಎಲ್ಲೇ ಹೊರಗೆ ಹೋದರಂಗ? ಇಲ್ಲ ಇಲ್ಲ, ನೀನ ಎಲ್ಲ ನೋಡಿದಂಗ ಆತ, ಅದಕ್ಕೆ ಕೇಳಿನಿ. ನೀನೇನಾದ್ರ ನಾನು ಹಿಂದಿಂದೆ ಬಂದಿದ್ದೇನ?
ಅಯ್ಯೋ ಅಕ್ಕ ಏನು ಹಿಂಗೆ ಹೇಳತ್ತಾಳ? ನೋಡಾಡೇನು ಹಂಗಾರ ನಾನು ಅದಕ್ಕೆ ತಪ್ಪಿಸ್ಕೊಂಡಾಳ ಆಕಿ ಹುಚ್ಚು ಮುಳ. ಊರು ಬಿಡಾಡಿ ಮತ್ತು ನನ್ನ ಹಿಂಗೆ ಕೇಳ್ತಾಳನ? ಹ್ಞೂ ಹ್ಞೂ ಕೇಳಿ ಕೇಳಿ, ಏನು ಕೇಳ್ತಿ? ಅಯ್ಯಯ್ಯೋ, ನಾನು ಮನ್ಯಾಗ ಅದನು, ಬೇಕಿದ್ರ ಅತ್ತೆ ಮನ್ ಕೇಳು, ನಾನೆಲ್ಲಿ ಹೋಗ್ಲಿವ? ನಿನ್ನಂಗೆ ನನಗೇನು ಊರು ಹೊಸದ ಅದು ಏನು ಗೊತ್ತಿರ್ತತೆ ಬಿಟ್ಟಿರ್ತತೆ? ನಮಗೆಲ್ಲ ಊರು ಹೊಸದ್ವಾ, ನಿನಗಾದ್ರೂ ಹಳಿದ. ನೀನು ಅಲ್ಲಿ ಇಲ್ಲಿ ಅಡ್ಡಾಡ್ತಿದ್ದಿ, ನೀನು ಬಂದು ನಾನು ಹಿಂಗೆ ಕೇಳಿದ್ರೆ ನಾನೇನು ಹೇಳಿ? ನಿನ್ನಿಂದ ನಾನು ಯಾಕೆ ಬರಲಿ? ನಂಗೇನು ಮಾಡಕ್ಕೇನು ಬೇರೆ ಕೆಲಸ ಇಲ್ಲೇನು? ಓ ಹೌದಾ, ಹಂಗಾರ ನೀನು ನಿಂದು ಬಂದಿಲ್ಲ ಬಿಡು. ಯಾ ನಾಯಿ ಬಂದಿತ್ತೋ ಏನೋ, ಬರೀ ಬಾಲಂಗ ಸಿಗತ್ತೆ ನನ್ನ ಬೆನ್ನ ಹತ್ತಿತ್ತು ಅದು. ಅದಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂತ ಅನ್ಕೊಂಡಾನ. ಬರ್ಲಿ ಅದು ಇನ್ನೊಂದ್ಸರಿ ನಾನು ಹಿಂದೆ ಅದ್ರ ಬಾಲ ಕತ್ತರಿಸಿ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತೀನಿ ಅದನ್ನ. ಹಾಂ, ನಂಗೆ ಗೊತ್ತಾಗೈತೆ ಅದು ಯಾವ್ದು ಅಂತ ಹೇಳಿ ನಾಯಿ. ಹಾಂ, ನಾಯಿನ ಕಾಲು ಕಟ್ ಮಾಡಿ ಕುಂದ್ರಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಾಜೇಶ್ವರನ ಅಲ್ಲ. ನೋಡ್ಕೊಂತ ಇರ್ಬೇಕಾರ. ನನಗೊಂದು ಕಪ್ ಚಾ ಮಾಡಿ ಇಲ್ಲ? ನೀ ಏನು ನನಗೇನು ಹೇಳಿದ್ದೇನೆ ಯಾಕ? ಹೇಳೇ ಇಲ್ಲ, ನಾನು ಇಟ್ಟಿಲ್ಲ. ಆತು, ಅದ್ರಾಗ ಒಂದು ಸ್ವಲ್ಪ ಹಾಲು ಹಾಕ್ತಾನ, ನಿಮ್ಗೊಂದು ಕಪ್ ಆಗ್ತೈತಿ. ಹ್ಞೂ ಸರಿ. ಏನೋ ಕಾಲಿಗೇನೋ ಆಗೈತೆ ಅಂದ ಮಾವ, ಏನಾಗೈತಿ ಕಾಲಿಗೆ? ಆರಾಮ್ ನಡ್ಕೊಂತ ಬಂದಿ ಮತ್ತೆ ಕೆಳಗೆ ಮಗ ಮಾಡ್ಕೊಂತ ಕುಂತಿದ್ದೆಲ್ಲ, ನಾ ಬಂದಿದ್ದೆ ನಿನಗೆ ಹೆಂಗೆ ಗೊತ್ತು? ನಾ ಕೆಳಗೆ ಕುಂಟ್ಕೊಂತ ಕುಟ್ಕೊಂತ ಬಂದಿದ್ದು ಕಾಣಿಸ್ಲಿಲ್ಲ ನಿನಗೆ? ಹ್ಞೂ, ಆರಾಮ್ ಬಂದಾನಂತ, ಆರಾಮ್ ಬಿದ್ದೆ ಕಾಲು ಹೊಳೈತಿ ಅದು ಕಂಡಿಲ್ಲ ನಿನಗೆ. ಆರಾಮ್ ಬಂದಿದ್ದು ಅಂದ್ರೆ ಕಂಡೈತಿ ನಿನಗಲ್ಲ? ಇಲ್ವಾ, ನಾ ಏನು ಕೆಳಗೆ ಮಕ ಮಾಡ್ಕೊಂಡು ಕೂತಿದ್ದೆ, ನೀ ಏನು ಕಂಡಿಲ್ ಬಿಡು. ಆ, ಓ, ಇಲ್ಲಿ ಮಠ ಯಾಕೆ ಬಂದು ಮತ್ತೆ ಅಲ್ಲೇ ತೊಗೊಂಬರ್ತಿದ್ನಲ್ಲ, ಸುಮ್ಮನೆ ಅಲ್ಲೇ ಕುಂತಿದ್ರೆ ಆಕಿತ್ತು. ಮತ್ತೆ ಇಲ್ಲಿ ಮಠ ಬಂದ ಇದನ್ನ ಕೇಳುವಂಥದ್ದು ಏನಿತ್ತು? ಅದಕ್ಕೆ ಕೇಳಿನ್ ತಗೋ ಅಷ್ಟೇ, ಮತ್ತೇನಿಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಬೆಲ್ ಐಕನ್ ಇರ್ತದೆ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದ್ರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು. ಹಂಗೆ ತಾಯಿ ಇಲ್ಲದ ತವರು ಕೂಡ ನೋಡ್ರಿ, ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರತ್ತಿ, ಮಿಸ್ ಮಾಡ್ದೆ ನೋಡ್ರಿ ಅಂತ ಕೇಳ್ಕೊಂತ. ವಿಡಿಯೋ ಭಾಳ ಚಂದ ಐತ್ರಿ ತಾಯಿ ಇಲ್ಲದ ತವರೂರು. ಒಂದು ಸೀರಿಯಲ್ ಹೆಂಗೆ ಅದನ್ನು ಕ್ರಿಯೇಟ್ ಮಾಡೋಣ ಅಷ್ಟು ಚಂದ ಐತಿ. ಪ್ಲೀಸ್ ಯಾರು ತಪ್ಪದ ಅದನ್ನು ನೋಡ್ರಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೊಂಡಿನಿ. ಆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಅವರೆಲ್ಲ ನೋಡ್ರಿ ಅಂತ ಕೇಳ್ಕೊಂತ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ. Take care and bye, thank you.